ಹಲೋ ದೋಸ್ತ, ಹಾಂ ಹೇಳ. ಆಯ್ತಾಯ್ತು ಬರ್ತೀನಿ. ಹಾಂ ಈ ಸದ ಹಚ್ತೀನಿ ಫೋನ್. ಆಯ್ತು.
ಹಾಂ ಮಂಜು, ಅದ ತಹಶೀಲ್ದಾರ್ ಆಫೀಸಿಗೆ ಬರ್ಬೇಕಂತ ಮಾಡಿದ್ದೆ, ಮತ್ತು ಅದಕ್ಕೆ ನೀ ಯಾರೊತ್ತಿಗೆ ಬಾ ಅಂತಿ ಯಾವಾಗ ನಾ ಬರ್ಬೇಕಂತ ಮಾಡೀನಿ. ಹ್ಞೂ ಆಯ್ತಾಳ. ಹ್ಞೂ ಹೇಳು.
ಹಲೋ ಹೇಳ. ಏನು ಮೊನ್ನೆರ ಹತ್ತು ಸಾವಿರ ಕಳ್ಸಿನ, ಮತ್ತೆ ಹತ್ತು ಸಾವಿರ ಕಳ್ಸನಾಗತ್ತಿಲ್ಲ. ಏನು ಹುಡುಗರು ಆರಾಮದಾರಲ್ಲ, ಬರೀ ರೊಕ್ಕ ರೊಕ್ಕ ಅಂತ ಸಾಯ್ತಿಲ್ಲ ಅವನು. ಆಯ್ತಾ ಕಳಿಸ್ತೀನಿ ಇಡು. ಹ್ಞೂ ಚಾವಿ ಸಿಗೋಲ್ಲ ಇಡಿ ಈಗ, ಆಮೇಲೆ ಹಚ್ತೀನಿ ಇಡು.
ನಮಸ್ಕಾರ ಸರ್. ಏನು ಹುಡುಗರೈತೆ ಸರ್?
ಚಾವಿ ಸರ್, ಟೆನ್ಷನ್ದಾಗ ಚಾವಿ ಇಲ್ಲೇ ಗಾಡಿ ಬಿಟ್ಟಂಗೆ ಐತೆ, ಅದಕ್ಕೆ ಬಿಟ್ಟಿದ್ದೆ.
ಗಾಡಿ ಚಾವಿ ರೀ?
ಹ್ಞೂ ರೀ, ತರಂಗೆ ಐತೆ.
ಅಂದ್ರೆ ತೊಗೊಂಡು ಹೋಗಿಲ್ಲನ್ರಿ ನೀವು?
ಹಾಂ ರೀ.
ಗಾಡಿ ಚಾವಿ ತೊಗೊಂಡು ಹೋಗಿಲ್ಲ ರೀ?
ಇಲ್ಲ ರೀ, ಟೆನ್ಷನ್ದಾಗ ಇಲ್ಲೇ ಬಿಟ್ಟು ಹೋದಂಗೆ ಆಗೈತೆ.
ಇಲ್ಲೇ ಮರ್ತು ಹೋಗಿರಿ. ಅದ್ರ ಈಗ ಕಾಣವಲ್ಲನ್ರಿ?
ಅದೇ ರೀ. ಇಲ್ಲ ರೀ, ಹ್ಞೂ ರೀ ಸರ್.
ತುಡುಗ ಐತ್ರಿ ಸರ. ನಿಮ್ಮ ಗಾಡಿ ಚಾವಿ ತುಡುಗೈತೆ ಅಂದ್ರೆ ಈ ನಮ್ಮ ಊರಿನ ಐತಲ್ರಿ, ಈ ಓಣ್ಯಾಗ ಒಬ್ಬ ಅಲಪಕ್ ನನ್ನ ಮಗ ಅದಾನ್ರಿ.
ಹೌದ್ರಿ.
ನಿಮ್ಮ ಗಾಡಿ ಚಾವಿ ಹೋಗಕ್ಕೆ ಕಾರಣ ಅವನ ರೀ.
ಹಾಂ ರೀ.
ನಾ ಗ್ಯಾರಂಟಿ ಇದೀನಿ ರೀ. ಯಾಕಂದ್ರೆ ಅವ ತೊಗೊಂಡ್ ನಾ ಆಗಲೇ ನೋಡೀನಿ ನಾನು.
ಹಾಂ.
ಅವ ಪಕ್ಕ ಅವನ ತೊಗೊಂಡ್ ಹೋಗ್ಯಾನ್ರಿ.
ಓ ಹೌದ್ರಿ.
ಅವನ ಬಗ್ಗೆ ಈ ಒಂದು ದಿವ್ಸ ಸಾಲ ದುಡ್ಡು ಹೇಳಾಕ ನಿಮ್ಮ ಗಾಡಿ ಚಾವಿ ಅಂತ ತೊಗೊಂಡ್ ಹೋದ ಅವನ ರೀ.
ಹೌದ್ರಿ, ಹಂಗದನ್ರಿ ಅವ?
ಹಾಂ, ಅವನ್ನ ನಾ ಒಟ್ಟು ಹಿಡಿದು ಕೊಡ್ತೀನಿ ರೀ ನಿಮ್ಗೆ. ಅವ್ನ ಒಟ್ಟು ಅವ್ನ ಬಿಡುದು ಬ್ಯಾಡ್ರಿ ಇಬ್ರು ಕೂಡ.
ಹೌದ್ರಿ
ಹ್ಞೂ, ಈ ಗಾಡಿ ಮತ್ತೆ ಹೆಂಗೆ ಹೋಯ್ತಿರಿ ನೀವು?
ಸರ್. ಅದೇ ರೀ, ಒಂದು ಹೆಲ್ಪ್ ಮಾಡ್ತೀರೇನು ಸರ್?
ಏ ಕೇಳ್ರಿ ಅಲ್ರಿ, ಏನೇನೋ ಮಾಡ್ತೀವಿ ಹೆಲ್ಪ್. ನಿಮ್ಮ ಗಾಡಿ ಒಯ್ಯಾಕ ಹೆಲ್ಪ್ ಮಾಡೋದಿಲ್ಲನ್ರಿ ನಾವು?
ಒಂದು ಸ್ವಲ್ಪ ಗಾಡಿ ಹೋತ್ರಿ ಸರ್.
ಎತ್ತು ಬರ್ರಿ, ಒಯ್ಯಂ ಬರ್ರಿ ಅಪ್ಪ. ಅವನು ಮಾತ್ರ ನಾ ಬಿಡುದಿಲ್ರಿ, ಇಬ್ರು ಕೂಡ ಹಿಡೀನ್ರಿ ಅವ್ರನ್ನ.
ಆಯ್ತು ಆಯ್ತು
ಅವ ಭಾಳ ಡೇಂಜರ್ ನನ್ನ ಮಗ ಅದಾನ್ರಿ ಅವ.
ಆಯ್ತು.
ಬರ್ರಿ, ಇಪ್ಪತ್ತೈದು ಸಾವಿರ ಕೇವಲ ಐದು ನಿಮಿಷದ ಕೆಲಸಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ ಬರ್ರಿ. ಯಾರಿಗುಂಟು ಯಾರಿಗಿಲ್ಲ, ಬರ್ರಿ ಬಡ ಬಡ ಬರ್ರಿ. ಐದು ನಿಮಿಷದ ಕೆಲಸಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ದುಡ್ಕೋರಿ ಬರ್ರಿ. ಇಪ್ಪತ್ತೈದು ಸಾವಿರ ರೂಪಾಯಿ ದುಡೀರಿ ಕೇವಲ ಐದು ನಿಮಿಷದ ಕೆಲಸಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಎನಸ್ರಿ. ಸದಾ ತಗೊಂಡೋರಿ, ಬರೀ ಐದೇ ನಿಮಿಷದ ಕೆಲಸ ಇಪ್ಪತ್ತೈದು ಸಾವಿರ ರೂಪಾಯಿ ದುಡ್ಕೊಂಡೋರಿ ಸದಾ. ಯಾರಿಗುಂಟು ಯಾರಿಗಿಲ್ಲ, ಐದೇ ನಿಮಿಷದ ಕೆಲಸ ಇಪ್ಪತ್ತೈದು ಸಾವಿರ ರೂಪಾಯಿ ದುಡ್ಕೊಂಡ್ ಹೋಗ್ರಿ.
ಕೈ ಮುಗಿ
ಏ ಓ ಓ ಮಾರ, ಏ ಬೇಡ, ನೀ ಬೇಡ, ನಿನ್ನ ಕಡೆ ಇದು ಆಗಲಾರ ಕೆಲಸ ಐತಿ, ನೀವು ಬೇಡ, ನಾ ನಿನ್ ಏನೂ ಹೇಳಲ್ಲ
ಕೈ ಮುಗಿ. ಅದ ಏನು ಹೇಳಿ ಏನು ಹೇಳ್ರಿ, ನಾ ಕೆಲಸ ಮಾಡ್ತೀನಿ. ಏನು ಹೇಳ್ರಿ ಕೊಡ್ರಿ.
ಸರ. ಮತ್ ಇವ್ರು ಕೆಲಸ ಮಾಡ್ತೀನಿ ಅನ್ನಕತ್ತಾರ, ಅವ್ರನ್ನ ಕೊಡೋಣ ಮತ್ತೆ ಹೆಂಗಂತೀರಿ?
ಅವೇನ್ ಮಾಡ್ತಾನ, ಮಾಡೋಂಗಿಲ್ಲ, ಮಾಡ್ದಲ್ಲ ಅವ, ಕಳ್ಸವನ್.
ಹಾಂ ಇಲ್ಲ ಇಲ್ಲ ಕೊಡ್ರಿ ಕೊಡ್ರಿ. ನೀವು ಹೇಳಿ, ನೀವ್ರೇ ಹೇಳ್ರಿ, ನೀವ್ರೇ
ಮಾಡ್ದ್ಯಪ್ಪ ಹಂಗಂದ್ರ
ಯಾಕ ಭಾಳ ದೈನಾಸಾಗತ್ತಾನ ನೋಡಿ.
ಹೇಳ್ರಿ, ಕೊಡ್ರಿ.
ಕೆಲಸ ಮಾಡ್ದೆ.
ನಾ ಮಾಡ್ತೇನೆ. ಏನು ಮಾಡ್ಬೇಕ್ರಿ?
ಅಲ್ಲಿ ಎರಡು ಗಾಡಿ ಅದಾವು, ಹ್ಯಾಂಡಲ್ ಮುರಿದು ಕೊಡ್ಬೇಕು.
ಹ್ಞೂ ರೀ,
ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ರೂಪಾಯಿ ತಗೊಂಡ್ ಹೋಗ್ಬಿಡು.
ಕೊಡ್ರಿ, ನಾ ಕೆಲಸ ಮಾಡ್ತೀನಿ ಕೊಡ್ರಿ. ನಿಮ್ಗೆ ಏನು ಕೆಲಸ ಮಾಡ್ಬೇಕು?
ತಗೋ ತಗೋ ಇಪ್ಪತ್ತೈದು ಸಾವಿರ ತಗೋ, ಗಾಡಿ ಹ್ಯಾಂಡಲ್ ಹಾಕ್ ಮುರಿ, ಇಪ್ಪತ್ತೈದು ಸಾವಿರ ರೂಪಾಯಿ ಒಯ್ಯಿ ಸದಾ. ಹೋಗಿ ಕೆಲಸ ಮಾಡೋ ಮೊದ್ಲಕ್ಕ ಅವು ಮುರಿಬೇಕು.
ಗಾಡಿ ಹ್ಯಾಂಡಲ್ ಹಾಕಿ ಮುರಿಬೇಕ್ರಿ. ನನ್ನ ಕೈಯಾಗ ಬಲಗೈ ಕೆಲಸ ಇಲ್ಲ, ನಂದು ಬಲಗೈ ಕೆಲಸ. ಈಗ ಸದ್ಯ ಮುರಿತು ಕೊಡ್ತೀನಿ ರೀ.
ತಗೋ ಸದಾ ತಗೋ, ಇಪ್ಪತ್ತೈದು ಸಾವಿರ ರೂಪಾಯಿ ತಗೊಂಡು ಅದನ್ನ ಮಾಡೋ ಮೊದ್ಲೇ ಕೆಲಸ ಕೊಡ್ತೀನಿ.
ಆ ಮುರೇನ ನಂಗೆ ಇಪ್ಪತ್ತೈದು ಸಾವಿರ ರೂಪಾಯಿ.
ಇದು ನಿನ್ನ ರೊಕ್ಕ, ಆ ಕೆಲಸ ಮಾಡ ಮೊದ್ಲಕ್ಕ.
ಆಯ್ತು ಆಯ್ತು ಆಯ್ತು, ಮುರ್ಕೊಂಡ್ ಬರ್ತೀನಿ ತರ್ರಿ.
ಹಾ ಹ್ಮ್
ಗಾಡಿ ಹ್ಯಾಂಡಲ್ ಮುರ್ಕೊಂಡ್ ಬರ್ತೀನಿ ಸರ್. ಗಾಡಿ ಅಂತ ಹೋಗ್ಬರ್ರಿ. ಏ ಏನ್ ಮಾಡಾಕತ್ತಿ, ಏನ್ ಮಾಡಾಕತ್ತಿ? ಹಾ, ನನ್ನ ಗಾಡಿ ಮ್ಯಾಗ ಆಗತ್ತೀನಿ, ಹ್ಯಾಂಡಲ್ ಯಾಕೆ ಮುರಿದಿದೆ?
ತಪ್ಪ
ಏ ಏನ್ ತಪ್ಪತ್ತ?
ಏನು
ನುಕ್ಸಾನ್ ಯಾರು ಕೊಡೋರು ಇದನ್ನ? ಯಾರಿವ ಯಾರಿವ?
ನಮ್ ಗಾಡಿ ಹಿಂಗ ಮಾಡನ್ರಿ ಇವ.
ಹಾಕ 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 ತಗೋರಿ ಅವ್ನ.
ಇಪ್ಪತ್ತೈದು ಸಾವಿರ ಕೊಡ್ಬೇಕಾ ನೀ?
ಏ ಹಾಕ್ ತಗೋರಿ.
ನಾವು ಕರ್ತ ಹಾಕ್ರಿ
ಹಾ, ಬಿಡ್ಬೇಡಿ ಬಿಡ್ಬೇಡಿ, ನೀವೊಂದ್ ಎರಡು ಹಾಕ್ರಿ, ನಮ್ ನುಕ್ಸಾನ್ ಆಗತ್ತೆ ನನ್ನ ಗಾಡಿ.
ಹಾಕ್ರಿ ಅವನ್ನ. ಈಗ
ಈಗ ಈ ಕೆಲಸ ನಿನಗೆ ಇಪ್ಪತ್ತೈದು ಸಾವಿರ ಕೊಡ್ಬೇಕಾ?
ಯಾರಿವ?
ಗೊತ್ತಾಗೋದಿಲ್ಲ ಇದ ಕಲ್ತಾರ ನಿಮ್ಮ ಮನ್ಯಾಗ.
ಬಿಡ್ಬೇಡಿ. ಗಾಡಿ
ಬರೇ ಬರೇ ಗಾಡಿನ ತೋಡ್ ಮಾಡ್ತೀವ ಬರೇ ಇವಾಗ ನಾವು ಬರೇ ಊರಾಗ ಗಾಡಿ ತೋಡ್ ಮಾಡೋದು ಇದು ಮಾಡೋದು ಇದೇ ಇದಾವನ ಕೆಲಸ. ಹಾಕ್ರಿ ಅವ್ನ, ನಡೀರಿ ಯಾಕಂದ್ ನಡೀರಿ ಅವ್ನ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತಿನ ವಿಡಿಯೋ ಮಾಡಿದ ಉದ್ದೇಶವೇನೆಂದರೆ, ನಮ್ಮ ವಾಹನವನ್ನು ಎಲ್ಲಿಂದರಲ್ಲಿ ಇಟ್ಟು ನಾವು ಹ್ಯಾಂಡಲ್ ಲಾಕ್ ಮಾಡಲಾರ್ದೆ ನಾವು ಎಲ್ಲರ ಮೊಬೈಲ್ನಾಗ ಮಾತಾಡ್ತಾ ಆಫೀಸ್ಗೆ ಹೋಗುತ್ತಾ ಯಾವುದೋ ಒಂದು ಬ್ಯುಸಿ ಲೈಫ್ನಾಗ ಹೋಗ್ಬಿಡ್ತೀವಿ. ಈ ತರ ಆಗ್ಬಾರ್ದು. ನಾವು ಹಾಗೆ ಮಾಡೋದ್ರಿಂದ ಕಳ್ಳ ಕಾಕರಿಗೆ ದಾರಿ ಮಾಡಿಕೊಂಡಂತಾಗುತ್ತದೆ ಅನ್ನೋ ಒಂದು ಉದ್ದೇಶದಿಂದ Ganesh Bagalkot ಕಾಮಿಡಿ ವಿಡಿಯೋಸ್ ಅವರು ಇದನ್ನು ನಮಗೆ ಒಳ್ಳೆಯ ಮಾರ್ಗದರ್ಶನ ಆಗಿ ಮಾಡಿದ್ದಾರೆ. ಈ ಈ ವಿಡಿಯೋ ನಿಮಗೆ ಮೆಚ್ಚುಗೆ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ ನಮ್ಮನ್ನ ಇಂಥ ಕಲಾವಿದರನ್ನ ಇನ್ನೂ ಹೆಚ್ಚಿನ ಹೆಚ್ಚಿನ ಪ್ರೋತ್ಸಾಹದಿಂದ ಆಶೀರ್ವಾದ ಮಾಡಿ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ನಿಮ್ಮ ಮುಂದೆ ಇಡುತ್ತಾರೆ. Thank you, ಧನ್ಯವಾದ, ನಮಸ್ಕಾರ.